ಈ ಗೋಷ್ಠಿಯ ಅಧ್ಯಕ್ಷರಾದಂಥ ಮಣಿ ಸರ್ಗೆ ಮತ್ತು ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಪ್ರಬಂಧದ ಶೀರ್ಷಿಕೆ ಕುವೆಂಪು ಕಾವ್ಯ, ಶಿಕ್ಷಣದಲ್ಲಿ ಇಂಗ್ಲೀಷ್ ಈ ಕುರಿತ ಚಿಂತನೆಗಳು. ಪರಂಪರೆಯನ್ನು ಪ್ರಶ್ನೆ ಮಾಡೋದು ಕುವೆಂಪು ಅವರ ಸೃಜನಶೀಲ ಪ್ರಕ್ರಿಯೆ ಬಹುದೊಡ್ಡ ಆಶಯವಾಗಿತ್ತು. ಇಂದಿಗೂ ಕೂಡ ಒಂದು ಜ್ವಲಂತ ಸಮಸ್ಯೆಯಾಗಿರುವಂಥದ್ದು ಯಾವ ಭಾಷೆಯಲ್ಲಿ ಶಿಕ್ಷಣವನ್ನು ನೀಡಬೇಕು ಅನ್ನೋದು. ಒಂದು ತೃತೀಯ ರಾಷ್ಟ್ರಗಳು ಎದುರಿಸ್ತಿರುವಂತಹ ಬೇರೆ ಬೇರೆ ಸಮಸ್ಯೆಗಳಲ್ಲಿ ತನ್ನ ಮಕ್ಕಳಿಗೆ ಶಿಕ್ಷಣವನ್ನು ಯಾವ ಭಾಷೆಯ ಮೂಲಕ ನೀಡಬೇಕು ಅನ್ನೋದು ಕೂಡ ಒಂದು ಮುಖ್ಯ ಪ್ರಶ್ನೆಯಾಗಿದೆ. ಮಾತೃಭಾಷೆಯಲ್ಲಿ ಶಿಕ್ಷಣ ನೀಡಬೇಕಾ ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲಿ ಶಿಕ್ಷಣ ನೀಡಬೇಕು ಅನ್ನುವ ಇವತ್ತಿನ ಮಾರುಕಟ್ಟೆಯ ವ್ಯವಸ್ಥೆಯಲ್ಲಿ ಕುವೆಂಪು ಇಂಥದ್ದೊಂದು ದೈತ್ಯ ಪ್ರಶ್ನೆಯನ್ನು ಎದುರಿಗೆ ಇಟ್ಟುಕೊಂಡು ಇಂಗ್ಲೀಷನ್ನು ಬಹುವಾಗಿ ಪ್ರೀತಿಸಿ ಇಂಗ್ಲೀಷಿನಿಂದ ಬರಬಹುದಾದಂಥ ಎಲ್ಲ ಜ್ಞಾನ ಚಕ್ಷುಗಳನ್ನು ಅವರು ತೆರೆದ ಕಣ್ಣಿಂದ ಓದಿಕೊಂಡಂಥವರು. ಆ ಮೂಲಕವೇ ಕುವೆಂಪು ಅನ್ನುವಂಥ ಒಂದು ದೈತ್ಯ ಪ್ರತಿಭೆ ಹೇಗೆ ರೂಪುಗೊಳ್ತು ಅನ್ನೋದನ್ನು ನಾವು ಪ್ರಶ್ನೆ ಮಾಡಿಕೊಂಡ್ರೆ ಅವರ ಓದಿನ ಹಿನ್ನೆಲೆ ನಮಗೆ ವಿಸ್ತಾರ ಅರಿವಾಗ್ತದೆ. ಭಾಷೆಯಾಗಿ ಅವರು ಇಂಗ್ಲೀಷನ್ನು ಯಾವತ್ತೂ ಒಂದು ದ್ವೇಷ ಮಾಡಲಿಲ್ಲ. ಆದರೆ ಶಿಕ್ಷಣದಲ್ಲಿ ಇಂಗ್ಲೀಷನ್ನು ಕಡ್ಡಾಯಗೊಳಿಸುವ ಅಥವಾ ಮಾತೃಭಾಷೆ ಇಂಗ್ಲೀಷ್ ಅಲ್ಲದ ಮಕ್ಕಳಿಗೆ ಇಂಗ್ಲೀಷಿನ ಮೂಲಕ ಶಿಕ್ಷಣವನ್ನು ನೀಡುವ, ಅದರಿಂದ ಉಂಟಾಗಬಹುದಾದ ತೊಡಕುಗಳ ವಿರುದ್ಧ ಅತ್ಯಂತ ಕಠೋರವಾದ ನಿಲುವುಗಳನ್ನು ತಮ್ಮ ಅನೇಕ ಕೃತಿಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಕಾವ್ಯದಲ್ಲೂ ಕೂಡ ಎಲ್ಲೆಲ್ಲಿ ಅವಕಾಶ ಸಿಕ್ಕಿದೆಯೋ ಅಲ್ಲೆಲ್ಲ ಆ ಬಗೆಯ ಚಿಂತನೆಯನ್ನು ಹಿಮ್ಮೆಟ್ಟಿಸುವ, ಅದಕ್ಕೆ ಪರ್ಯಾಯವನ್ನು ರೂಪಿಸುವಂತಹ ಕೆಲಸವನ್ನು ಕುವೆಂಪು ಮಾಡಿಕೊಟ್ಟು ಬಂದವರು. ಇವತ್ತು ಈ ನಾಡಿನ ಅನೇಕ ಸಮಸ್ಯೆಗಳ ಬಗ್ಗೆ ಮಾತನಾಡುವಾಗ ನಾಡು ಬೆಳಗ್ಗೆಯಿಂದ ನಡೆದಂಥ ಎಲ್ಲ ಚರ್ಚೆಗಳಲ್ಲೂ ಕೂಡ ಕುವೆಂಪು ಅನ್ನೋ ಒಂದು ವ್ಯಕ್ತಿತ್ವ ಈ ಭಾಷೆಯಲ್ಲಿ ಇಲ್ಲದಿದ್ದರೆ ನಾವೆಷ್ಟು ದಟ್ಟ ದರಿದ್ರರಾಗ್ತಿದ್ವಿ, ನಮ್ಮ ಮಾತುಗಳಿಗೆ ನಮ್ಮ ದನಿಗಳಿಗೆ ಯಾರನ್ನು ಸಹಾಯ ಪಡಿತಿದ್ವಿ ಅನ್ನೋದು ನನಗೆ ನೆನಪಾಗ್ತದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಗಳಿಗೆ ನಾವು ಹೇಳಬೇಕಾದ್ರೆ, ಪ್ರಭುತ್ವಕ್ಕೆ ಹೇಳಬೇಕಾದ್ರೆ ಇಂಥದ್ದೊಬ್ಬ ದಾರ್ಶನಿಕ ಹೇಳಿದ್ದಾನೆ ಅನ್ನುವ ಮಾತುಗಳು ನಮ್ಮ ಮಾತುಗಳಿಗೂ ಕೂಡ ಬೆಲೆಯನ್ನು ಕೊಡ್ತದೆ ಅಂತ. ಈಗ ನಾವೊಂದಷ್ಟು ಜನ ಮೊದಲನೇ ತಲೆಮಾರಿನ ಓದಿನಿಂದಾಗಿ ಇಲ್ಲಿ ಬಂದು ನಿಂತಿದ್ದೇವೆ. ನಮ್ಮ ಜೊತೆ ಓದಿದವರು ಏನಾದರೂ ಅನ್ನುವ ಒಂದು ಪ್ರಶ್ನೆಯನ್ನು ಕೇಳಿಕೊಂಡ್ರೆ, ಅಥವಾ ಓದಿದ 90% ನನ್ನ ಸಹಪಾಠಿಗಳು ಎಲ್ಲಿದ್ದಾರೆ ಅನ್ನೋ ಪ್ರಶ್ನೆಗಳನ್ನು ಕೇಳಿಕೊಂಡ್ರೆ ಅದಕ್ಕೆ ಉತ್ತರ ಗೊತ್ತಾಗುತ್ತೆ. ಇಂಗ್ಲೀಷ್ ಅನ್ನೋದು ಶಿಕ್ಷಣದಲ್ಲಿ ಬಂದ ಮೇಲೆ ಅವರೆಲ್ಲ ಎಲ್ಲಿ ಉಳಿದು ಹೋದರು ಅಂತ.
ಈ ಜಗತ್ತು ಗೆದ್ದವರಿಗೆ ಮಾತ್ರ ಸ್ಥಾನ ಕೊಡ್ತದೆ. 1, 2, 3, ಕೊನೆಗೆ ಸಮಾಧಾನಕರ ಬಹುಮಾನ. ಸೋತವರನ್ನು ಲೆಕ್ಕ ಇಡುತ್ತಿಲ್ಲ. ಶಿಕ್ಷಣದಲ್ಲಿ ಹಿಂದೆ ಉಳಿದವರನ್ನು, ಕಲಿಕೆಯಲ್ಲಿ ಹಿಂದುಳಿದವರನ್ನು ಇವತ್ತಿಗೂ ನಾವು ಲೆಕ್ಕ ಮಾಡುವ, ಅವರನ್ನು ಪರಿಗಣನೆ ಮಾಡುವ ವ್ಯವಸ್ಥೆಯನ್ನು ರೂಪಿಸಿಕೊಂಡಿಲ್ಲ. ಯಾವುದೇ ಸರ್ಕಾರ ಆಗಿರ್ಬೋದು, ಅವರನ್ನು ನಾವು ಲೆಕ್ಕ ಇಡದೇ ಇರುವಂಥ ವ್ಯವಸ್ಥೆಯಲ್ಲಿದ್ದೀವಿ. ಇಂಗ್ಲೀಷ್ ಅನ್ನೋದು ಕಡ್ಡಾಯವಾಗದೇ ಇದ್ದಿದ್ದರೆ ನಮ್ಮ ಜೊತೆ ಇದ್ದಂಥ ಇನ್ನೊಂದಷ್ಟು ಜನ ನಮ್ಮ ಹಾಗೆ ಅಥವಾ ನಮಗಿಂತ ಇನ್ನೂ ಉತ್ತಮರ ಹಾಗೆ ಈ ಸಮಾಜದಲ್ಲಿ ಬದುಕುವ ಒಂದು ಅವಕಾಶ ಇತ್ತು. ಅಂಥದ್ದೊಂದು ಅವಕಾಶವನ್ನು ಕಿತ್ತಾಕಿದಂಥ ವ್ಯವಸ್ಥೆ ವಿರುದ್ಧ ಕುವೆಂಪು ಅನೇಕ ಮಾತುಗಳನ್ನು ಆಡಿದ್ದಾರೆ. ಗಾಂಧಿಯಿಂದ ಇಂಗ್ಲೀಷಿನ ದಾಸ್ಯದಿಂಪಾರಾದೆ, ಅವನ ಕೊಂದ ಇಂಗ್ಲೀಷಿಗೆ ದಾಸಿಯಾದೆ. ಭಾರತ ಮಾತೆಗೆ ಹೇಳ್ತಾ ಇರೋದು. ಓ ಭಾರತೀಯೇ, ಚೀನಿಯನರನ್ನೇ ಮೀರಿ ಹಿಂಡುತ್ತಿದೆ ಕಂದರನು ಇಂಗ್ಲೀಷಿನ ಮಾರಿ. ಗಾಂಧಿ ಹೇಗೋ ಈ ದೇಶಕ್ಕೊಂದು ಬಿಡುಗಡೆ ಬಂತು, ಆದರೆ ಇಂಗ್ಲೀಷಿನ ಕೈಗೆ ಸಿಕ್ಕಾಕೊಂಡಿದ್ದೀವಿ ನಾವು ಅನ್ನೋದನ್ನು ಭಾರತ ಮಾತೆಗೆ ಕವಿ ಪ್ರಶ್ನೆ ಮಾಡ್ತಾರೆ. ವಸಾಹತು ಶಿಕ್ಷಣದ ಮೂಲಕ ಬಂದಂಥ ಈ ಒಂದು ವ್ಯವಸ್ಥೆ ಹೇಗೆ ಇಲ್ಲಿನ ಜನರನ್ನು ನಾಶಗೊಳಿಸ್ತದೆ, ಕಲಿತವರು ಮತ್ತು ಕಲಿಯದವರ ನಡುವೆ ಹೇಗೆ ವ್ಯತ್ಯಾಸವನ್ನು ಮಾಡ್ತದೆ ಅಂತ ಹೇಳ್ತಾ, ಬಲಾತ್ಕಾರಕ್ಕಾಗಿ ಮಾತ್ರವೇ ಹೊರತು ಈ ರೋಷ, ಭಾಷೆಗಾಗಿ ನಮ್ಮ ದ್ವೇಷವೇನಿಲ್ಲ. ತೆರೆಯಿರಿ ಬಲಾತ್ಕಾರದ ಅಂಶವನ್ನು, ಆರಿಸಲಿ ಸರ್ವರು ಇಂಗ್ಲೀಷನ್ನೇ ಚಿಂತೆ ಎನಗಿಲ್ಲ. ಕುವೆಂಪು ಇಂಗ್ಲೀಷ್ ಅನ್ನೋ ಒಂದು ಭಾಷೆಗೆ ಯಾವತ್ತಿಗೂ ದ್ವೇಷ ಮಾಡಿದವರಲ್ಲ, ಆದರೆ ಅದನ್ನು ಬಲಾತ್ಕಾರದಿಂದ ಮಾಡಿ ಇಟ್ಟದ್ದನ್ನು ಹೆಣಬಾರ ಹೆಣಬಾರ ಸಾಕಿ ಬಲಾತ್ಕಾರ, ಸಾಕು ನಿಲ್ಲಿಸಿ ನಿಮಗೆ ಬೇಕಾದರೆ ಉದ್ಧಾರ, ಇಂಗ್ಲೀಷಿನ ಚಪ್ಪಡಿಯಡಿ ಹಸುಳೆ ಚೀತ್ಕಾರ, ಕೇಳಿಸದ ಕಿವುಡರಿರ ನಿಮಗೇಕೆ ಅಧಿಕಾರ. ಅಧಿಕಾರದಲ್ಲಿರೋರನ್ನ ಪ್ರಶ್ನೆ ಮಾಡ್ತಾನೆ, ಇದನ್ನು ಕೇಳ್ತಾ ಇದ್ದಾರೆ. ಇಂಗ್ಲೀಷಿನ ಚಪ್ಪಡಿಯಲ್ಲಿ ಹಸುಳೆಯ ಚೀತ್ಕಾರ ಇನ್ನೂ ಕೂಡ ಅದು ನಮ್ಮ ಅಧಿಕಾರ ಸಾಹಿಗೆ ಕೇಳಿಸ್ತಾ ಇಲ್ಲ. ಇಂಗ್ಲೀಷಿನ ಜಿಲೋಟಿನ ಅಡಿ ನಿಮ್ಮ ಕೊರಳೊಡ್ಡಿ ವರ್ಷ ವರ್ಷವೂ ಕೋಟಿ ಕೊಲೆಯಪ್ಪಿರೇಕೆ? ನಿಮ್ಮ ಶಕ್ತಿಯ ಕುಂದಲ್ಲದ ಕಾರಣ ಕೊಲೆಗೆ ಪರಭಾಷೆ ಚಪ್ಪಡಿ ಪರೀಕ್ಷೆಯ ನೆವಂಬೇಕೆ? ಏಳು, ಎಚ್ಚರಗೊಳ್ಳುವ ಭಾರತೀಯ ಕಂದ, ನಿನ್ನ ಸ್ವಾತಂತ್ರ್ಯವನ್ನು ನೀನೇ ರಕ್ಷಿಸಿಕೊ. ಅಧಿಕಾರಕ್ಕೂ ಇದರ ಸಂಕಟ ಗೊತ್ತಾಗ್ತಿಲ್ಲ, ಮಗುಗೆ ಇನ್ನೆಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಬಲಾತ್ಕಾರದಿಂದ ಏರುವ ಭಾಷೆಗಳ ಹೊರೆಯಿಂದ ಮಗುವಿನ ಮೇಲೆ ಬೀರುವ ದುಷ್ಪರಿಣಾಮಗಳು ಹೇಗೆ ಅನ್ನೋದನ್ನು ಅವರ ಕವಿತೆಗಳು ಕಟ್ಕೊಡ್ತವೆ. ಕೊನೆಯದಾಗಿ ಯಾರಿಗೆ ಬೇಕು ಅವರು ಇಂಗ್ಲೀಷ್ ಓದಿ ಅಂತ ಹೇಳ್ತಾರೆ. ಮುಂದೆ ದಿಲ್ಲಿಯ ಮಂತ್ರಿಯಾಗುವವನು ನೀನು, ಬೇಡ ಒಂದವರಾರು ಹಿಂದಿಯನ್ನು ಕಲಿಕೋ. ಬದುಕಿ ಇಲ್ಲಿಯೇ ಬಾಳಿ ಸಾಯುವವ ನಾನು, ನಿನ್ನ ಸೂತ್ರಕ್ಕೆ ಏಕೆ ನನ್ನ ಬಲಿಯೋ? ಮುಂದೆ ಇಂಗ್ಲೆಂಡಿನ ನೀ ರಾಯಭಾರಿ ಬೇಡವೆಂಬುವರಾರು, ಹೊಡೆಬಿರಿಯೇ ಕುಡಿಯೋ ಇಂಗ್ಲೀಷಿನ ಹೆಂಡಹೀರಿ, ನನ್ನ ಮೇಲೆ ತಕ್ಕೆ ಮಾಡುವೆ ಬಲಾತ್ಕಾರದ ಸವಾರಿ. ತ್ರಿಭಾಷಾ ಸೂತ್ರದ ಕುರಿತು ಅವರ ಪ್ರತಿಕ್ರಿಯೆ ಹೀಗಿತ್ತು. ಹೀಗೆ ಕುವೆಂಪು ಭಾಷೆಯಲ್ಲಿ ಇಂಗ್ಲೀಷ್ ಮಾಧ್ಯಮದ ವಿರುದ್ಧ ಅಥವಾ ಯಾರಿಗೆ ಬೇಕು ಅನ್ನೋದನ್ನು ಕುರಿತು ಈ ಬಗ್ಗೆ ಚಿಂತನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲ ಓದಬೇಕಾದಂಥ ಇನ್ನೊಂದು ಅವರ ಲೇಖನ, ನಮಗೆ ಬೇಕಾದ ಇಂಗ್ಲೀಷ್. ಧನ್ಯವಾದಗಳು.